ಬರುತ್ತೆ ಅಂತ. ಫಸ್ಟ್ ವಿನ್ನರ್ ಯಾವುದು ಅಂತ ಏನಿದು? ಹಾಯ್ ಫ್ರೆಂಡ್ಸ್, ಇವತ್ತು ನಂದು ಯೂಟ್ಯೂಬ್ 2 ಇಯರ್ಸ್ ಕಂಪ್ಲೀಟೆಡ್ ಆಗಿದೆ. ಅದಕ್ಕೋಸ್ಕರ ಇವತ್ತು ಕೇಕ್ ಕಟ್ ಮಾಡ್ತಾ ಇದ್ದೀವಿ. ನಮ್ಮ ವರ್ಕರ್ಸ್ ಎಲ್ಲರೂ ಇದ್ದಾರೆ, ಇನ್ನು ಒಬ್ರು ಬರ್ತಾ ಇದ್ದಾರೆ ಸದ್ಯಕ್ಕೆ. ಇವಾಗ ಎಲ್ಲರೂ ಇದ್ದಾರೆ. ಕಟ್ ಮಾಡ್ತಾ ಇದೀವಿ. ಬನ್ನಿ ಯಶ್ ಅವರೇ, ಬನ್ನಿ. ಮಂಜುಳಮ್ಮ ಬನ್ನಿ. ಹಲೋ ಮೇಡಮ್, ಬನ್ನಿ ಬನ್ನಿ ಬನ್ನಿ.
ಆಶಾ.
ಅವ್ರು ಬರ್ತಾರೆ, ಬನ್ನಿ. ನೋಡಿ, ಎಲ್ಲರೂ ಸೇರ್ಕೊಂಡು ಇವತ್ತು ನಮ್ದು ಯೂಟ್ಯೂಬ್ ಆನಿವರ್ಸರಿನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಚೆನ್ನಾಗಿ ಬೆಳೀಲಿ ಇದೇ ತರ. ಇನ್ನು ನಮ್ಮಂತರಿಗಿನ್ನ ಜಾಸ್ತಿ ಜನಕ್ಕೆ ಕೆಲಸ ಕೊಡೋ ತರ ದೇವರು ಆಶೀರ್ವಾದ ಮಾಡಲಿ.
ನಮ್ಮ ಕಾಮಿಡಿ ಹುಡುಗಿ ಇವತ್ತು ಸೀರಿಯಸ್ ಆಗಿ ಮಾತಾಡ್ತೈತೆ, ಮಂಜುಳಮ್ಮ, ಆಶಾ ಅವರು. ಹೇಳಿ ಆಶಾ ಅವರೇ, ಏನ್ ಅನ್ಸ್ತಾ ಇದೆ ಇವತ್ತು?
ಖುಷಿ ಆಗ್ತಿದೆ ಮೇಡಮ್. ಇನ್ನು ಜಾಸ್ತಿ ವರ್ಷ ನಿಮ್ಮ ಯೂಟ್ಯೂಬ್ ಚಾನಲ್ ತುಂಬಾ ಓಡ್ಲಿ, ಹಾಗೆ ನಮ್ಮಂತವ್ರು ಒಂದು 100 ಜನ ಕೆಲಸ ಕೊಡೋಂಗಾಗ್ಲಿ, 100 ಜನ 1000 ಜನ ಆಗ್ಲಿ, 1000 ಜನ ಲಕ್ಷ ಜನಕ್ಕಾಗ್ಲಿ, ತುಂಬಾ ಬೆಳೀರಿ ಮುಂದೆ.
All the best Anu, congratulations.
Thank you.
ಚೆನ್ನಾಗಿ ಬೆಳೀಲಿ ಇನ್ನಷ್ಟು. ನಮ್ಮ ಪ್ರೋತ್ಸಾಹ ಯಾವಾಗೂ ಇರುತ್ತೆ.
ಆದ್ರೂ ಯೂಟ್ಯೂಬ್ ನೆಪದಲ್ಲಾದ್ರೂ ಕೇಕ್ ತಿನ್ಬೋದಲ್ಲ ಹಂಗಂತ ಕೇಕ್ ತಗೊಂಡ್ಬಂದು ಕಟ್ ಮಾಡ್ತಾ ಇದೀವಿ. ನೋಡಿ, ನಮ್ಮ ಮನೆಯವರು ಬಂದವ್ರೆ.
ಕಂಗ್ರಾಚುಲೇಷನ್ ಅಕ್ಕ.
Thank you.
ತುಂಬಾ ಬೆಳೀರಿ, ಮೇಲೆ ಬೆಳೀರಿ, ಎತ್ತರಕ್ಕೆ ಬೆಳೀರಿ.
Thank you, thank you.
ಬೆಳೆಯಕ್ಕಾಗಲ್ಲ ಇಲ್ಲ, ಜಾಸ್ತಿ ಸಬ್ಸ್ಕ್ರೈಬರ್ ಆಗಲಿ ಯೂಟ್ಯೂಬರ್ಸ್.
ಕಟ್ ಮಾಡಿ ಅನು.
ಕಟ್ ಮಾಡಿ ಫೋನ್.
ಆ ವಿಷಯ ಆಯ್ತು.
ಎಡಿಟ್ ಮಾಡ್ತೀನಿ.
ಮಂಜು ಹೋಗಿ.
ನಾಳೆ ಕಾಲ್ ಮಾಡು.
ಚೆನ್ನಾಗಿರುತ್ತೆ ಬಟರ್ ಸ್ಕಾಚ್. Thank you. ನಮ್ಗೆ ಹಂಗೆ ಶೇರ್ ಮಾಡಿಬಿಟ್ರೆ.
ತಾಳಿ, ಬನ್ನಿ ಆಚಾರ್ಯ.
ಅನು ಉದುರ್ಕೊಳ್ಳುತ್ತೆ ಆ ಕಡೆ.
ಆ ಕಡೆ ತಿರ್ಕೊಂಡವ್ರು ಅವ್ರು. ಬನ್ನಿ ಸರಿ, ಆ ಕಡೆ ನೋಡಿ, ಯಾಕೆ ಮುಖ ಈ ಕಡೆ ತಿರ್ಗಿಸ್ಕೊಂಡಿದ್ದೀರಾ?
ನಾವು ಸ್ಟೇಟಸ್ ಅಲ್ಲಿ ಹಾಕೋಣ.
ಬಂದಿದ್ದೀರಾ, ಇವಾಗ ಹೋಗಿ. ಇವಾಗ ಬಂದ್ರೆ ಏನಾಗ್ತದೆ? ಇದು ಯಾವಾಗಮ್ಮ ರಿಲೀಸ್ ಆಗೋದು ವಿಡಿಯೋ? ಇವತ್ತೇನಾ?
ನಾಳೆ.
ಈಗಲೇ ಆಗುತ್ತೆ.
ಈ ಶಾರ್ಟ್ಸ್ ಅಲ್ಲಿ ಇವಾಗಲೇ ಆಗುತ್ತೆ ರಿಲೀಸ್. ಎಲ್ಲರೂ ಕೇಕ್ ಎಲ್ಲ ಕಟ್ ಮಾಡಿ ಆದಮೇಲೆ ಎಲ್ಲ ಕೇಕ್ ತಿನ್ಕೊಂಡು ಆಮೇಲೆ ಮತ್ತೆ ಮತ್ತೆ ನಮ್ಮ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಮೊನ್ನೆ ವಿಡಿಯೋ ಹಾಕಿದ್ದು ತುಂಬಾ ರೆಸ್ಪಾನ್ಸು, ತುಂಬ ಒಳ್ಳೊಳ್ಳೆ ರೆಸ್ಪಾನ್ಸ್ ಮಾಡಿದ್ರಿ, ತುಂಬ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ರ, ತುಂಬಾ ಖುಷಿ ಆಯಿತು. ಅದಕ್ಕೋಸ್ಕರ ಇವತ್ತು, ನಿನ್ನೆ ಮೊನ್ನೆ ಎಲ್ಲ ಬ್ಯುಸಿ ಇದ್ದೆ ನಾನು. ಇವತ್ತು ನಾನು ಲಕ್ಕಿ ವಿನ್ನರ್ನ ಅನೌನ್ಸ್ ಮಾಡೋಣ ಅಂತ ಅನೌನ್ಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮ ವರ್ಕರ್ಸು ಎಲ್ಲರೂ ಕೂತ್ಕೊಂಡು, ಅಂದರೆ 400 ಸಮಥಿಂಗು, 430 ಕಮೆಂಟ್ಗಳು ಬಂದಿತ್ತು. ಹಾಗಾಗಿ ಅಷ್ಟೊಂದು ಜನದ್ದು ನೇಮ್ಸ್ ಎಲ್ಲ ಎಲ್ಲರೂ ಒಂದೊಂದು 100 100 ನೇಮ್ಸ್ಗಳನ್ನ ಬರೆಯೋಣ ಅಂತ ಅಂದ್ಕೊಂಡ್ವಿ. ಬಟ್ ಆಗಲಿಲ್ಲ. ಮನೆಯಲ್ಲಿ ನನ್ನ ತಮ್ಮನ ಹೆಂಡ್ತಿ ಮತ್ತು ನಮ್ಮ ಅತ್ತಿಗೆ ಮಗಳು ಇಬ್ಬರು ಕೂತ್ಕೊಂಡು ನಿನ್ನೆ ಎಲ್ಲರದು ನೇಮ್ಸ್ ಎಲ್ಲ ಬರೆದು ಇಟ್ಟಿದ್ದಾರೆ. ಹಾಗಾಗಿ ಇವತ್ತು ನಾನು ಇವತ್ತು ನಾನು ಲಕ್ಕಿ ವಿನ್ನರ್ನ ಅನೌನ್ಸ್ ಮಾಡಬೇಕು. ಸೊ ಹಾಗಾಗಿ ಮೊನ್ನೆದು ಇದು ಸ್ವಲ್ಪ ವೀಡಿಯೋನ ಎಡಿಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆಯೇ ಶಾಪಲ್ಲಿ ಕೇಕ್ ಕಟ್ ಮಾಡಿ ಆದಮೇಲೆ ನಾನು ಮನೆಯಲ್ಲೂ ಕೂಡ ಕೇಕ್ ಕಟ್ ಮಾಡಿದ್ವಿ. ಖುಷಿ ಆಯಿತು. ಅಂದರೆ ಮಕ್ಕಳು ಬಂದಿರಲಿಲ್ಲ, ಹಾಗಾಗಿ ನಾನು ಶಾಪಲ್ಲಿ ಕೇಕ್ ಕಟ್ ಮಾಡಿದ್ದು. ಮನೆಯಲ್ಲಿ ಮಕ್ಕಳ ಜೊತೆ ಕೇಕ್ ಕಟ್ ಮಾಡಬೇಕಿತ್ತು. ಸೊ ಹಾಗಾಗಿ ಮನೆಯಲ್ಲಿ ಕೂಡ ಕೇಕ್ ಕಟ್ ಮಾಡಿದ್ವಿ. ತುಂಬ ಖುಷಿ ಆಯಿತು. ಒಂದೊಂದು ಕಮೆಂಟ್ಗಳನ್ನ ಓದಬೇಕಾದ್ರೆ ತುಂಬಾ ಖುಷಿ ಆಗ್ತಿತ್ತು. ಅಷ್ಟೊಂದು ಕಮೆಂಟಿಗೆ ರಿಪ್ಲೈ ಅಂತೂ ಮಾಡೋಕ್ಕಾಗಲಿಲ್ಲ. ಎಲ್ಲ ಕಮೆಂಟಿಗೂ ಲೈಕ್ ಮಾಡಿದ್ದೀನಿ. ಮತ್ತು ಇವತ್ತು ಯಾರು ವಿನ್ನರ್ ಆಗ್ತಾರೆ ಅಂತ ನನಗೇನೆ ಕ್ಯೂರಿಯಾಸಿಟಿ ಇದೆ. ನೋಡೋಣ ಯಾರು ವಿನ್ನರ್ ಆಗ್ತಾರೆ ಅಂತ ಹೇಳಿ. ನೋಡೋಣ ಹಾಗಾದರೆ ಇವತ್ತು ಯಾರು ವಿನ್ನರ್ ಆಗ್ತಾರೆ ಅಂತ. ಕೆಳಗಡೆಗೆ ಹಾಕ್ಬಿಟ್ಟು ಎತ್ತಬೇಕು.
ಕವರೊಳಗೆ ಮಿಸ್ ಆಗಿ
ಇದ್ರಲ್ಲೂ ಫೋರ್ಜರಿ ಮಾಡ್ತೀನಿ ಅಂತ.
ಹೌದು.
ಹಂಗಾರೆ ಕೆಳಗಡೆಗೆ ಹಾಕ್ಬಿಟ್ಟೆ ಎತ್ತಣ.
ಹೌದೌದಕ್ಕ, ಫುಲ್ ಎಲ್ಲ ಕೆಳಗಡೆ ಹಾಕ್ಬಿಡಿ.
ಹಾಕಿ ಫುಲ್ ಕಲಸಿ ಆಮೇಲೆ ಒಂದು
ಎಲ್ಲ ಒಟ್ಟಿಗೆ ಹಾಕಿ ಮೇಲಿಂದ ಮೇಲಿಂದ ಎತ್ತಿ ಹಾಕಿ ಆಮೇಲೆ ಒಂದು ಎತ್ತಿ.
ನಾಲ್ಕಿಲ್ಲ, ಮೂರಷ್ಟೇ. ನಾಲ್ಕಲ್ಲ, ಮೂರು.
ನಾಲ್ಕು ಜನಕ್ಕೆ ಅಂತ ಹೇಳಿದ್ರಿ.
ನಾಲ್ಕು ಅಂದ್ರೆ ಕಮೆಂಟಿಗೆ ಯಾರ ಕಮೆಂಟಿಗೆ ಲೈಕ್ಸ್ ಜಾಸ್ತಿ ಬಂದಿರುತ್ತೆ ಅವರಿಗೆ, ಅದು ಅಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರದ್ದು.
ನಾಲ್ಕನೇದು.
ಹಾ, ನಾಲ್ಕನೇದು ಅಲ್ಲೇ ಗೊತ್ತಾಗುತ್ತೆ. ಇನ್ನು ಮೂರು ಜನ ಮಾತ್ರ ಸೆಲೆಕ್ಟ್ ಮಾಡಿ.
ಹಾಕಿ ಹಾಕಿ ಕೆಳಗಡೆ ಹಾಕಿ.
ಕೆಳಗಡೆ ಹಾಕೋಣ.
ಯಾರ ಲಕ್ಕಿ ನೋಡಿ.
ಕಲಸಿ ಚೆನ್ನಾಗಿ ಮಿಕ್ಸ್ ಮಸಾಲ ಮಾಡಿ.
ಮಾಡು, ನೀನು ಮಾಡು.
ಇಲ್ಲ, ಮಾಡಿ.
ಮಾಡು, ಮಾಡು. ಬರಲ್ಲ ಅಂದ್ರೆ ನಾನು ಎತ್ತುತ್ತೀನಿ, ನೀನ್ ಮಾಡು.
ಎತ್ಕೊಬಿಟ್ರೆ ಆಮೇಲೆ?
ಇಲ್ಲ ಇಲ್ಲ, ಎತ್ತಲ್ಲ.
ಮಾಡಿ ಮಾಡಿ ಮಂಜುಳಾ ಅವರೇ ಮಾಡಿ.
ಮಾಡಿ ಅಕ್ಕ, ಯಾವ್ದಾದ್ರು ಒಂದು ಎತ್ಕೊಂತಾರೆ ಚೀಟಿನ. ಇದು ಸರಿ ಹೋದ.
ಅದೃಷ್ಟ.
ಆಯ್ತು, ನಮ್ಮ ಶಾಪಲ್ಲಿ ಇರೋರು ಕೂಡ ಕಮೆಂಟ್ ಮಾಡಿದ್ದಾರೆ. ಗೊತ್ತಿಲ್ಲ ಯಾರಿಗೆ ಬರುತ್ತೆ ಅಂತ. ನೋಡೋಣ ಯಾರಿಗೆ ಬರುತ್ತೆ ಅಂತ. ಫಸ್ಟ್ ವಿನ್ನರ್ ಯಾವ್ದು ಅಂತ ಸೆಲೆಕ್ಟ್.
ಯಾರ ಲಕ್ಕಿ ಕಸ್ಟಮರ್, ಲಕ್ಕಿ.
ನಾನು ಒಂದ್ಸರಿ ಮಿಕ್ಸ್ ಮಾಡ್ಬಿಡ್ತೀನಿ.
ಸಬ್ಸ್ಕ್ರೈಬರ್.
ವಾಮನ್ ಮೋಗರ್.
ಯಾರಪ್ಪ?
ವಾಮನ್ ಮೋಗರ್ ಅಂತ ಬಂದಿದೆ ನೋಡಿ. ಗೊತ್ತಿಲ್ಲ ಇವ್ರು ಯಾರು ಅಂತ ಹೇಳಿ. ನಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವೇ ಕಾಂಟ್ಯಾಕ್ಟ್ ಮಾಡಬೇಕು. Second winner. Second winner Suresh ಅಂತ ಇದೆ ನೋಡಿ. ಈ ಐಡಿಲಿ ಯಾರ್ದು ಯೂಟ್ಯೂಬ್ ಇದೆ, ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು. ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವೇ ಕಾಂಟ್ಯಾಕ್ಟ್ ಮಾಡಬೇಕು. ಸೆಕೆಂಡ್ ವಿನ್ನರು. ಆಮೇಲೆ ನೆಕ್ಸ್ಟು
ಆಶಮ್ಮ ಅಳ್ತಾಳೆ.
ಥರ್ಡ್ ವಿನ್ನರು ರೋಹನ್ ರಿಷಿ ಅಂತ ಹೇಳಿ ನೋಡಿ.
ಎಲ್ಲ ಜೆಂಟ್ಸೇ ಬರ್ತಾವ್ರಾ?
ಎಲ್ಲ ಹುಡುಗರಿಗೆ ಬರ್ತಪ್ಪ.
ಎಲ್ಲರದು ಆಕ್ಚುಲಿ ನೇಮ್ ಆ ಥರ ಇರುತ್ತೆ, ಅದು ಅವರು ನೇಮ್ ಆ ಥರ ಇರುತ್ತೆ.
ಅವ್ರ ಯಜಮಾನ್ರದ್ ಕೊಟ್ಟಿರ್ತಾರ.
ಯಾರ್ದು ಐಡಿ ಇದೆ ಇದರಲ್ಲಿ? ರೋಹನ್ ರಿಷಿ ಅಂತ ಹೇಳಿ. ಮೇ ಬಿ ಮಕ್ಕಳು ನೇಮ್ ಇಟ್ಟಿರ್ತಾರಲ್ವಾ, ಹಾಗಾಗಿ ನೀವೇ ನನ್ನ ಕಾಂಟ್ಯಾಕ್ಟ್ ಮಾಡಬೇಕು.
ಹೌದು.
ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಹಾಗೆ ನಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ, ಅದ್ರಲ್ಲಿ ಕಮೆಂಟ್ ಚೆಕ್ ಮಾಡಿ ಯಾರ್ದು ಅಂತ ನೋಡೋಣ. ಓಪನ್ ಮಾಡು, ಪಾಸ್ ಮಾಡು. ಪಾಪ ಮಂಜುಳಮ್ಮ ಬೇಜಾರಾಗೋಯ್ತು.
ಹಂಗೆ ಹಾಕೊಡಿ, ನನ್ಗೆ ಗೊತ್ತಿಲ್ಲ.
ಹಂಗೆ ಹಾಕೊಡ್ಬೇಕಂತೆ.
ಹಂಗೆ ಹಾಕೊಡಿ.
ಏನಮ್ಮ ಹೋಗ್ತಾನೆ ಇಲ್ಲ.
ಅದಿನ್ನು 4 ಜಿಲ್ಲದೆ
ಏನಪ್ಪ ಇದು? ಒಂದು ಇದು ನಮ್ಮ ಸ್ಟೂಡೆಂಟು ರೂಪಾ ಹರೀಶ್ ಅಂತ ಹೇಳಿ ಅವರು ಕಮೆಂಟ್ ಮಾಡಿದರು. ಕಂಗ್ರ್ಯಾಟ್ಸ್ ಡಿಯರ್ ಅನು ಮ್ಯಾಮ್, ನಿಮ್ಮ ಯಶಸ್ಸು ನೋಡಿ ತುಂಬ ಖುಷಿ ಆಗ್ತಿದೆ. ಒಳ್ಳೆ ಮನಸ್ಸಿನ ಮುಗ್ಧ ಹುಡುಗಿ ನೀವು, ಅದಕ್ಕೆ ಜನರಿಗೆ ನೀವು ಇಷ್ಟ ಆಗೋದು. ಇನ್ನೂ ಜಾಸ್ತಿ ಜನರಿಗೆ ನಿಮ್ಮ ಟ್ರೈನಿಂಗ್ ಅಗತ್ಯ ಇದೆ. ಆದಷ್ಟು ಬೇಗ ಅತಿ ಹೆಚ್ಚು ಸ್ಟೂಡೆಂಟ್ಸ್ ನಿಮಗೆ ಸಿಕ್ಕಿ ನಿಮ್ಮ ಹೆಸರು ಯೂಟ್ಯೂಬ್ ರೆಕಾರ್ಡ್ ಸೇರಲಿ, ಬೇಗ ಸಿಲ್ವರ್ ಬೋರ್ಡ್ ಸಿಗಲಿ ಕಣಪ್ಪ. All the best your YouTube journey ಅಂತ. ಆ್ಯಕ್ಚುಲಿ ಇವರು ತುಂಬ ನಮಗಿನ್ನ ದೊಡ್ಡವರು. ಅವರು ನಮ್ಮ ಸ್ಟೂಡೆಂಟು, ಚಿಕ್ಕಮಂಗ್ಳೂರವರು. ಅವ್ರಿಗೆ 15 ಲೈಕ್ಸ್ ಬಂದಿತ್ತು. ಮೇ ಬಿ ಅವ್ರಿಗೆ ಜಾಸ್ತಿ ಲೈಕ್ಸ್ ಅಂದ್ಕೊಂಡಿದ್ದೆ. ಇಲ್ಲಿ ಇವಾಗ ಚೆಕ್ ಮಾಡಿದಾಗ ಇಲ್ಲಿ ಇನ್ನೊಬ್ರಿಗೆ ಬಂದಿದೆ ಜಾಸ್ತಿ. ಅಲೀಜಾ, ಇದೇನು ಅಲೀಜಾ ಅಜ್ಬಾ ಕ್ರಿಯೇಷನ್ಸ್ ಅಂತ ಹೇಳಿ ಇವರಿಗೆ ಜಾಸ್ತಿ ಲೈಕ್ಸ್ ಬಂದಿದೆ, 23 ಲೈಕ್ಸ್ ಬಂದಿದೆ. ಹಾಗಾಗಿ ಫೋರ್ತ್ ಬ್ಲೌಸು ವರ್ಕು ಇವರಿಗೆ ಹೋಗುತ್ತೆ, ಅಲೀಜಾ ಅಜ್ಬಾ ಕ್ರಿಯೇಷನ್ಸ್ ಅಂತ. ಪಾಸ್ ಮಾಡಿಲ್ಲ.
ಮಾಡಿ ಈಗ.
ಆಯಿತು, ಇವಾಗ ಎಷ್ಟು ಜನ ಯಾರ್ಯಾರು ವಿನ್ನರ್ ಆಗಿದ್ದೀರಾ ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ನಂದು ನಂಬರ್ ಹಾಕಿರ್ತೀನಿ, ನೀವೇ ಕಾಂಟ್ಯಾಕ್ಟ್ ಮಾಡಬೇಕು. ನಮ್ಮ ಮಂಜುಳಮ್ಮ ಪಾಪ ಬೇಜಾರು ಮಾಡ್ಕೊಂಡಿದ್ದಾರೆ,
ಬೇಜಾರಲ್ಲಿದ್ದಾರೆ, ತುಂಬಾ ಫೀಲಿಂಗ್ ಆಗ್ಬಿಟ್ಟವ್ರೆ.
ನನಗಿಂತ ಇಲ್ಲ ಆಶಾ ಲೈವ್ ತೆಗಿತೀನಿ ತಡಿ.
ಬೇಜಾರು ಮಾಡ್ಕೊಂಡಿದ್ದಾರೆ ಪಾಪ.
ನನ್ ಚೀಟಿ ಬಂದಿಲ್ಲ ಅಂತ.
ಆಶಾ ಜಾಸ್ತಿ ಬೇಜಾರಾಯ್ತದ ನನಗಿಂತವ.
ಯಾರಿಗೂ ಬಂದಿಲ್ಲ, ಯಾರ್ಯಾರ್ದು ಬಂದಿದೆ ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಅದು ವರ್ಕ್ ಮಾಡ್ಕೊಡ್ತೀನಿ. ನಮ್ಮ ಶಾಪಲ್ಲಿರೋರ್ಗೆ ಯಾರಿಗೂ ಬರಲಿಲ್ಲ, ಪಾಪ ತುಂಬ ಆಸೆ ಇದ್ರು ನಮ್ಮದೇ ಬರುತ್ತೆ ಅಂತ ಹೇಳಿ ಯಾರಿಗೂ ಬರಲಿಲ್ಲ. ಹೀಗೇನೆ ನಾನು ನೆಕ್ಸ್ಟು ವಾರಕ್ಕೊಬ್ರಿಗೆ ಇದೇ ಥರ, ಯಾಕಂದರೆ ತುಂಬ ಜನ ನನಗೆ ಕಮೆಂಟ್ ಹಾಕಿದ್ರು, ಅಕ್ಕ ನಮಗೂ ವರ್ಕ್ ಹಾಕ್ಸ್ಕೋಬೇಕು ಅಂತ ಆಸೆ ಇದೆ, ಬಟ್ ಒಂದು ಕೂಡ ಇದುವರೆಗೂ ವರ್ಕ್ ಹಾಕಿಸ್ಕೊಂಡಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ಓದ್ಬೇಕಾದ್ರೆ ನನಗೆ ಒಂಥರ ಅನಿಸ್ತಾ ಇತ್ತು. ಹಾಗಾಗಿ ವೀಕ್ಲಿ ಒಬ್ರಿಗೆ ನಾನು ಈ ಥರ ಲಕ್ಕಿ ವಿನ್ನರ್ನ ಅನೌನ್ಸ್ ಮಾಡ್ತೀನಿ. ವಾರಕ್ಕೊಬ್ರನ್ನ, ವಾರಕ್ಕೊಬ್ರಿಗೆ ನಾನು ಈ ಥರ ವರ್ಕ್ನ ಹಾಕ್ಕೊಡ್ತೀನಿ, ಓಕೆನಾ? ನಿಮ್ಮೆಲ್ಲರ ಖುಷಿಗೆ, ಹಾಗೇನೆ ನನ್ನ ಖುಷಿಗೆ ಇಷ್ಟೆಲ್ಲ ಮಾಡ್ಕೊಡ್ತಾ ಇದ್ದೀರಾ ಅಂತ ಎಷ್ಟೊಂದು ಜನ ಕಮೆಂಟ್ ಮಾಡ್ತಿದ್ರಿ. ಖುಷಿಗೂ ಈ ಥರ ಎಲ್ಲ ಮಾಡ್ಕೊಡ್ತೀರಾ ಅಂತ ಹೇಳಿ. ಹೌದು, ಇನ್ಮೇಲೆ ವೀಕ್ಲಿ ಒಬ್ರಿಗೆ ಲಕ್ಕಿ ವಿನ್ನರ್ಸ್ನ ಅನೌನ್ಸ್ ಮಾಡಿ ಹಾಕ್ತೀನಿ, ನಿಮಗೂ ಕೂಡ ಕೊಡ್ತೀನಿ. ಕಮೆಂಟ್ ಮಾಡ್ತಾಯಿರಿ, ಹಾಗೇನೆ ಕನೆಕ್ಟ್ ಆಗಿರಿ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? Thank you.
ಏ ಅಲ್ಲ ಮಂಜುಳಾ ಅವ್ರೆ, ನೀವು ಹಂಗ ಹೇಳ್ಬಾರ್ದು. ಪ್ರತಿ ಸರಿ ನೀವು ವೀಕ್ಲಿ ಒಂದ್ಸರಿ ಅವ್ರು ಇದಕ್ಕೆ ಎತ್ತಾರಲ್ವಾ, ವೀಕ್ಲಿ ಒಂದ್ಸರಿ ಶಾಪ್ ಅಲ್ಲಿರೋರಿಗೆ ಫ್ರೀಯಾಗಿ ಹಾಕೊಡೋದು, ಅವ್ರ ಇಷ್ಟ ಬಂದಂಗೆ. ಅಂದ್ರೆ ಅವ್ರು ವೀಕ್ಲಿ ಒಂದ್ಸರಿ ಮಾಡ್ತಾರಲ್ಲ, ಪ್ರತಿಯೊಬ್ಬರಿಗೂ ಒಂದೊಂದು ಹಾಕೇ ಹಾಕ್ತಾರೆ.
ಮೇಡಮ್, ನನ್ನ ಹತ್ರ ಇಲ್ಲ,
ನೀನ್ ಅವಾಗ ಬೇಜಾರ್ ಮಾಡ್ಕೋಬೇಡ, ಅದ್ರಲ್ಲೆಲ್ಲೂ ಹೆಸರೇ ಹಾಕ್ಬೇಡ.
ನನ್ನ ಹತ್ರ ವರ್ಕ್ ಬ್ಲೌಸ್ ಇಲ್ಲ. ಅಯ್ಯೋ, ಮನೆಯವರು ಒಂದ್ರಲ್ಲಿಲ್ಲ ಬಿಡಿ.
ಎಲ್ಲದ್ರಲ್ಲೂ ನಮ್ಮ ಹೆಸರು ಹಾಕಿದ್ರೆ
ಅದೇ ನಿನ್ ಒಂದ್ರಲ್ಲೇ ಇಲ್ಲ.
ಅಯ್ಯೋ, ಬರ್ದೇ ಇಲ್ಲ ನನ್ನ ಹೆಸರು.
ಅದ್ಯಾವ್ದೋ ಫಿಲಮ್ ಅಲ್ಲಿ ಲಾಸ್ಟ್ ಇಬ್ರು ಹುಡುಗರ್ನ ಎಕ್ಸ್ಚೇಂಜ್ ಮಾಡ್ದಂಗೆ ನೋಡ್ತಾ ಇಲ್ಲ.
ಯಾವ್ದದು ಮಂಗಳ. ಅಯ್ಯೋ, ಮಂಗಳ ಅವ್ರು ನಮ್ಮ ಸ್ಟೂಡೆಂಟು ನೋಡಿ, ಎಲ್ಲ ಇವಾಗ ಬರ್ತಾ ಇದೆ ನೋಡಿ.
ಇವಾಗ ಗೊತ್ತಾ?
ಶ್ವೇತಾ ಫ್ಯಾಷನ್ನು ನೆಕ್ಸ್ಟ್ ನೋಡಿ, ಎಲ್ಲರದು ಬರ್ದಿದ್ದೀನಿ ಚೀಟಿನ. ಆಮೇಲೆ ಯಾರ್ದೋ ಒಂದೇ ಬರ್ದಿ ಹಾಕಿದ್ದಾರೆ ಅಂತ ಅನ್ಕೊಳ್ಬೇಡಿ, ಎಲ್ಲರದು ಬರ್ದಿದ್ದೀನಿ.
ಅದಕ್ಕೆ ನಾವು ಚೆಕ್ ಮಾಡ್ತಾ ಇದೀವಿ,
ಹುಡುಕತ್ತವ್ರೆ ಪಾಪ, ನನ್ನ ಹೆಸರು ಎಲ್ಲಿದೆ ಅಂತ ಹುಡುಕತ್ತವ್ರೆ.
ಬರ್ದವ್ರಿಲ್ವಾ ಅಂತ ಡೌಟ್.
ಬರ್ದವ್ರೋ ಇಲ್ವೋ ಅಂತ ಡೌಟ್ ಅಂತ.
ಬರ್ದಾರ ಇಲ್ವಂತ ಡೌಟ್.
ಜಾಸ್ತಿ ಖುಷಿ ಪಟ್ಬಿಡ್ತಾರೆ ಅಂತ. ಆಶಕ್ಕೊಂದು ಏನೈತೆ?
ಆಶಾಕದು ಏನು ಅವರೇ.
ಇವಾಗ ಮಂಜುಳಾ ಅವ್ರೆ, ಅದೆಲ್ಲ ಬಿಚ್ಚಾಕ್ತೀರಾ ಇವಾಗ?
ಇದು ಕಿಡ್ಸ್ ವಿಡಿಯೋ.
ಅಷ್ಟು ಟೈಮ್ ಇದೆಯಾ ಮಂಜುಳವ್ರೆ?
ನಾನು ಏನ್ ಹೇಳ್ದೆ ಹೇಳಿ ನಿಮ್ಗೆ, ನೆಕ್ಸ್ಟ್ ಟೈಮ್ ನಿಮ್ಮ ಹೆಸರೇ ಬರ್ಸ್ಬೇಡಿ, ಅಕ್ಕಗೆ ಹಂಗೆ ಹೇಳ್ಬಿಡಿ. ವೀಕ್ಲಿ ಹೆಂಗಿದ್ರು ವೀಕ್ಲಿ ಒಂದ್ಸರಿ ಮಾಡ್ತಾರಲ್ವಾ?
ನೀವು ಒಂದು ಇಲ್ಲ ಮಂಜು ಅವ್ರು ಹೇಳಿದ್ರು ಇವತ್ತು.
ನಾನು ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಆಶಕ್ಕೊಂದಾರ ಸಿಗ್ಲಿ ಅಂತ ಹುಡುಕ್ತಾ ಇದೀನಿ.
ಆಶಾರ್ದಾದ್ರು ಸಿಗ್ಬೇಕಾಗಿತ್ತು ಪಾಪ.
ಅವ್ರು ಬಂದ್ಬಿಟ್ಟಿದ್ದೆ, ನಮ್ಮ ಹೆಸರು ಹಾಕಿಲ್ಲ ಅವರು. ಇವತ್ತು ರಜೆ ಆದ್ರೆ ಚಿಂತೆ ಇಲ್ಲ, ಚೆಕ್ ಮಾಡ.
ಹಾ,
ಆಯ್ತು ಮಂಜುಳಾ, ಎಲ್ಲ ಚೀಟಿಗಳನ್ನ ಮನೆಗೆ ಎತ್ಕೊಂಡು ಹೋಗಿ ಚೆಕ್ ಮಾಡ್ಬಿಟ್ಟು
ಮನೆಗೆ ಎತ್ಕೊಂಡು ಹೋಗ್ಬಿಟ್ಟು, ಮನೆಗೆ ಎತ್ಕೊಂಡು ಹೋಗ್ಬಿಟ್ಟು ನಿನ್ನ ನೇಮ್ ಎಲ್ಲಿ ಬರುತ್ತೆ ಅಂತ ಹುಡ್ಕೋ.
ನಾನ್ ನೆಕ್ಸ್ಟ್ ನೆಕ್ಸ್ಟ್ ನಮ್ ಕ್ಲಾಸ್ ಇದೆ ಇವಾಗ, ಟೈಮ್ ಆಗತ್ತೆ ನಮಗೆ.
ಯಾಕಂದ್ರೆ ಟೈಮ್ ಆಗುತ್ತೆ ಅವರಿಗೆ ಕ್ಲಾಸ್ ಮಾಡಬೇಕು.
ನೀನ್ ಎಲ್ಲ ಚೀಟಿ
ಮಕ್ಳಿಗೆ ಹೇಳ್ಬಿಡಿ, ಓಪನ್ ಮಾಡಿದೀಯಪ್ಪ ನಾವು ಓದ್ತೀವಿ ಅಂತ. ಅವ್ರು ಓಪನ್ ಮಾಡಿದ್ವಿ, ಓದ್ಬಿಡಿ ಎಲ್ಲ.
ಎತ್ಕೊಂಡು ಮನೆಗೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಂಡು ಬಾ.
ಒಂದಿನ ಅದೇ ಥರ ಚೀಟಿ ನಿಮ್ಮ ಹೆಸರು ಹಾಕಿ ಬರ್ದ್ಬಿಟ್ಟು ಬಂದು
ಪಾಪ ತುಂಬಾ ಖುಷಿಯಾಗಿ ರೆಡಿ ಆಗಲ್ಲ
ಏ
ಅಲ್ಲಿ.
ಬಂದಿದ್ರಕ್ಕ ಅವ್ರ ಹೆಸರು ಹೇಳ್ತೀರಾ?
ಅದೇ ಯಾವ್ದೋ
ಬರೇನಾ?
ನೆಕ್ಸ್ಟ್ ಟೈಮು
ಇಬ್ರದ್ದು ನೂರ್ ನೂರ್ ಹೆಸ್ರು ಬರೇನ ಅಂತ ಪ್ಲಾನ್ ಇದೆ.
ಇಬ್ಬರದೇ ಬರ್ಕೊಂಡ್ಬಿಡಿ, ಯಾವ್ದು ಎತ್ತಿದ್ರು ನಿಮ್ದು ಇಬ್ಬರದೇ ಬರ್ಬೇಕು.
ಇಬ್ರದ್ದು ನೂರ್ ನೂರ್ ಹೆಸರು ಬರ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದ್ರಂತೆ.
ಅವರು ನೋಡಿ ರಾತ್ರಿನೇ ಬರ್ಸ್ಕೊಂಡ್ಬಿಟ್ಟವ್ರ ಅವ್ರ ಹತ್ರನೇ.
ನಿಮ್ ಪ್ಲಾನ್ ಗೊತ್ತಾಗಿದೆ ಅವರಿಗೆ.
ಹೇಳ್ಬಿಟ್ವಲ್ಲ, ಅಯ್ಯೋ ವರ್ಷಕ್ಕೂ ಸುಮ್ನಿರ್ಲಿಲ್ಲ ಹೇಳ್ಬಿಟ್ಟು.
ನಾನು ಸೈಜ್ ಮಾಡಿ ನೋಡಿ,
ಸ್ಲೀವ್ಸ್ ಮಾರ್ಕ್ ಮಾಡಿದೀರಾ?
ಒಮ್ಮೆ ಮಾಡಿ ನೋಡಿ.